ಯುವಕ ಮತ್ತು ತಾತ. ಒಬ್ಬ ಯುವಕನು ಪ್ರತಿ ಸಂಜೆ ತನ್ನ ತಾತನ ಜೊತೆ ಹಳ್ಳಿಯ ಹೊಲಗಳ ಮೂಲಕ ನಡೆಯುತ್ತಿದ್ದ. ಯುವಕನ ಮನಸ್ಸು ಯಾವಾಗಲೂ ಅಶಾಂತ. ಅವನು ನಗರದಲ್ಲಿ ದೊಡ್ಡ ಜೀವನವನ್ನು ಕಟ್ಟಿಕೊಳ್ಳುವ ಕನಸಿನಲ್ಲಿ ಮುಳುಗಿದ್ದ. ಒಂದು ದಿನ ಆತನು ದೀರ್ಘ ನಿಟ್ಟುಸಿರು ಬಿಡುತ್ತಾ ಹೇಳಿದ, ತಾತ, ಇಲ್ಲಿ ಸಿಕ್ಕಿಬಿದ್ದ ಹಾಗೆ ಅನಿಸುತ್ತದೆ. ಈ ಚಿಕ್ಕೂರಿನಲ್ಲಿ ನನಗೆ ಯಾವ ದೊಡ್ಡ ಸಂಗತಿ ಆಗುವುದಿಲ್ಲ. ತಾತ ನಗುತ್ತ ತನ್ನ ಲಾಠಿಗೆ ಆಧಾರವಾಗಿ ನಿಂತರು. ಹಾದಿಯ ಪಕ್ಕದಲ್ಲಿ ಬೆಳೆದಿದ್ದ ಸಸಿಯನ್ನು ತೋರಿಸಿ ಹೇಳಿದರು, ಈ ಗಿಡವನ್ನು ನೋಡಿದೀಯಾ? ವರ್ಷಗಳ ಹಿಂದೆ ನಾನು ಇದನ್ನು ನೆಟ್ಟಿದ್ದೆ. ಪ್ರತಿದಿನ ನೀರು ಹಾಕುತ್ತಿದ್ದೆ. ತುಂಬಾ ದಿನಿದು ಏನೂ ಕೊಟ್ಟಿರಲಿಲ್ಲ, ಕೆಲವು ಎಲೆಗಳಷ್ಟೇ. ಆದರೆ ಈಗಿದು ನೆರಳು, ಹಣ್ಣು, ಹಕ್ಕಿಗಳಿಗೆ ಗೂಡು ಎಲ್ಲವನ್ನೂ ಕೊಡುತ್ತಿದೆ. ಯುವಕನು ಅಚ್ಚರಿಯಿಂದ ಕೇಳಿದ, ಅಂದರೆ ನಾನು ಕಾದುಕೊಳ್ಳಬೇಕು ಅನ್ನೋದು ತಾತ? ತಾತ ನಿಧಾನವಾಗಿ ತಲೆ ಆಡಿಸಿದರು. ಇಲ್ಲ ಮಗ, ನೀನು ಎಲ್ಲಿದ್ದರೂ ಬೆಳೆದೇ ಬೆಳೆಬೇಕು ಅನ್ನೋದು. ಊರು ನಗರ ಮುಖ್ಯವಲ್ಲ. ಸಹನೆ, ಶ್ರಮ ಮತ್ತು ಬೇರು ಇವುಗಳೇ ಮುಖ್ಯ. ಬೇರುಗಳಿಲ್ಲದ ಮರ ಮೊದಲ ಬಿರುಗಾಳಿಯಲ್ಲೇ ನೆಲಕ್ಕುರುಳುತ್ತದೆ. ಯುವಕನು ದೂರದ ಅಸ್ತಮಾನದ ಕಡೆ ನೋಡುತ್ತ ಮೌನವಾಗಿ ನಿಂತ. ಮೊದಲ ಬಾರಿಗೆ ಅವನು ಅರಿತುಕೊಂಡ, ತಾತನು ತನ್ನ ಕನಸುಗಳನ್ನು ತಡೆದು ನಿಲ್ಲಿಸುತ್ತಿರಲಿಲ್ಲ, ಬದಲಿಗೆ ಎಲ್ಲೆಡೆಯಾದರೂ ಬಲವಾಗಿ ನಿಲ್ಲುವಂತೆ ಬದುಕಿನ ಪಾಠವನ್ನು ಕಲಿಸುತ್ತಿದ್ದರು.